ಹಾಯ್ ಫ್ರೆಂಡ್ಸ್, ನಾನು ಪುನೀತ್ ಅಂತ ಹೊಸ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ. ಎಲ್ಲರೂ ಹಿಂಗೆ ವೀಡಿಯೋಸ್ ನೋಡ್ತಾ ಸಪೋರ್ಟ್ ಮಾಡಿ ಅಂತ. ಈ ಮೊದಲನೇ ವೀಡಿಯೋಲ್ಲಿ ನಾವು ಹೋಗ್ತಾ ಇರೋದು ಅಡ್ವೆಂಚರ್ ಮಾಡೋಕ್ಕೆ, ಅದು ದಾಂಡೇಲಿಗೆ. ನೋಡೋಣ ಅಲ್ಲೋಗಿ ಏನಾಗುತ್ತೆ, ಹೆಂಗಿರುತ್ತೆ ಏನು ಅಂತ ಎಲ್ಲ ಅಪ್ಡೇಟ್ ಮಾಡ್ತೀನಿ. ನಾವು ನಮ್ಮ ಕಾರ್ಗೆ ರಾಮನಗರದಲ್ಲಿ ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸ್ಕೊಂಡು ನಾವು ನಮ್ಮ ಹುಡುಗರು ಇಲ್ಲಿಂದ ಇವಾಗ ಹೊರಡಬೇಕು. ನಾವು ಹೊಂಟಿದ್ದೇವೆ ಎಲ್ಲಿಗೆ ಗೈಸ್? ಸರಿ ಹೇಳಿ ಇನ್ನೊಂದ್ಸತಿ.
ನಮ್ಮ ಪಯಣ ದಾಂಡೇಲಿ ಕಡೆ.
ಒನ್ ಅವರ ದಾಂಡೇಲಿ. ಈಗ ನಾವು ಬಂದಿರೋ ಜಾಗ ಬಂದು ಯಾವುದಪ್ಪ ಇದು, ಕಲ್ಪತರು ಟಿಫನ್ಗೆ ಅಂತ ಬಂದವ್ರೆ ಹುಡುಗರು. ಗಾಡೀಲಿ ಪಾರ್ಕ್ ಮಾಡಿದ್ದೀವಿ, ಹುಡುಗರು ಟಿಫನ್ ಹೋಗ್ತವ್ರೆ. ನಾವು ಒಂದು ರೌಂಡ್ ಟಿಫನ್ ಮನೇಲೇ ಆಗಿದೆ, ಆರಿಂದ ಒಂದು ರೌಂಡ್ ತಿನ್ಕೊಂಬರ್ತೀವಿ. ಬಾಯ್ಸ್ ಎಲ್ಲ ಬ್ಯಾಟಿಂಗ್ ಶುರು ಮಾಡವ್ರೆ. ಲೋಕಿ ಬಾರ್ಸು ಬಾರ್ಸು. ನಾವು ನಮ್ಮ ಹನುಮಂತ ಟೇಸ್ಟ್ ನೋಡೋಣ. ಓಕೆ,
ನೋಡ್ರಿ, ನಂಗೆ ಭಯ ಐತೈತಣ, ಹತ್ಬಿಡುತ್ತಾ?
<laughs>
ಕಚ್ಚುತ್ತೆ.
ಇವ್ನ ಯಾವನ ಸೆಡೆ ನನ್ ಮಗ?
ಟಿಫನ್ ಆಗಿ ಹೋಗ್ತಾ ಇದೀವಿ. ಸೇ ಬಾಯ್ ಹೋಟ್ಲಿಗೆ.
ಕರೆಕ್ಟಾಗಿ ಮಾಡ್ಕೊಂಬಿಟ್ಟವನೆ.
ಇಲ್ಲಿ ಯಾವ ಗಾಡಿ ಯಾವ ಕಡೆಯಿಂದ ಬರ್ತಾವೆ, ಯಾವ ಗಾಡಿ ಯಾವ ಕಡೆಯಿಂದ
ಮಚ್ಚಿ ಬಾಯಿಲ್ ರಿವರ್ಸ್ ಹಿಂಗ್ ಹೋಗೋಣ.
ಆಗಲ್ಲ,
ಹೋಯ್ತಾವೆ ಅಂತಾನೆ ಗೊತ್ತಾಯ್ತಿಲ್ಲ.
ಅಲ್ಲೋಗಿ ಮುಂದೆ ತಗೋಬೇಕಾಗ್ತದೆ. ಪುರಿ ತಗೋತೀನಿ.
ಹುಡುಗರು ಫುಲ್ಲು ಜೋಶು. ನಾವು ಬಡ್ಕೊಂಡು
ನಿನ್ ಕ್ಯಾಮ್ರಾ ಹಂಗೋಗಿದೆ
ಅಲ್ಲಿ ನನ್ನ ಗಾಡಿ ನಂಬರ್ ಐತೆ, ಈ ಗಾಡಿ ದಿನ ಸ್ಕ್ಯಾನೇ ಆಗಿಲ್ಲ.
ಕಾಣಿಸ್ತೈತಲ್ವಾ?
ಏನೋ ಟೋಲು ಈಗಿರೋದು ಯಾವ್ದೋ ಒಂದು ಟೋಲಲ್ಲಿ ಇದ್ದೀವಿ.
ಹಾ, ಕಾಣಿಸ್ತೈತೆ.
ಆ ಇನ್ನೊಂದು ಗಾಡಿ ಲಾಸ್ಟ್ ಟೋಲಲ್ಲೂ ಹಂಗೆ ಇತ್ತು, ಸ್ಕ್ಯಾನ್ ಆಗಿಲ್ಲ, ಬಟ್ ಇದಾಗಿದೆ. ಮರ ಇನ್ನೂ ಫೇಮಸ್ ಆಗಿಲ್ಲ. ಆಯಿತು, ಸ್ಕ್ಯಾನ್ ಆಯಿತು. ಹಾಗೆ ಒಂದು ವಿಕೆಟ್ ಡಮಾರ್ ಆಗಿತ್ತು. ಈಗ ಇದ್ದದ ಮ್ಯಾಕೆ ನೆಕ್ಸ್ಟ್ ಹೋಗ್ತಾ ಇದ್ವಿ. ನಾವಿದ್ದೀವಿ ಇವಾಗ ಇಲ್ಲಿ ಚಿತ್ರದುರ್ಗ.
ಲೆಫ್ಟ್ ಹೇಳ್ಕತ್ತವ್ರು ನೋಡು.
ವ್ಯೂ ಮಾತ್ರ ಚೆನ್ನಾಗಿದೆ.
ಈ ಹೈವೇ.
ಫೈನಲಿ ಚಿತ್ರದುರ್ಗ ಕೋಟೆ ಹತ್ರ ಬಂದಿದ್ದೀವಿ. ಬಾಯ್ಸ್ ಎಲ್ಲ ಒಂದು ರೌಂಡು ಎಲ್ಲ ಶಾಪಿಂಗ್ ಮುಗಿಸಿದ್ರು.
ಬನ್ನಿ ಎಲ್ಲ ಬನ್ನಿ, ಚಿತ್ರದುರ್ಗ ಕೋಟೆ ತೋರಿಸ್ತೀವಿ.
ಹಾಂ, ನಡಿಯಪ್ಪ ಹನುಮ ಹನುಮಿ ನಡಿ ಬಾಯ್. ಇಲ್ಲಿ ಸ್ಕ್ಯಾನು ಏನು ಮಾಡೋದು?
ಸ್ಕ್ಯಾನ್ ಮಾಡಿದ್ರೆ ಟಿಕೆಟ್ ಬರುತ್ತಂತೆ.
ಹಾಂ.
ಟಿಕೆಟ್ ಇಲ್ಲಿ ಬರ್ತಾ ಇಲ್ಲ. ಸ್ಕ್ಯಾನ್ ಮಾಡಿ ಅರ್ಧ ಗಂಟೆ ಐತಿ, ಇಲ್ಲೇ ನಿಂತೀವಿ. ಅರ್ಧ ಕೋಟೆ ನೋಡೋದೈತಿತ್ತು.
ಅಣ್ಣ, ಮುಂಗಾರು ಮುಂಗಾರು ಮಳೆ ಫಿಲಮಲ್ಲಿ ನಾನು ಎಲ್ಲರಿಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದ್ದೀನಿ ಅಂತಾರಲ್ಲ ಪಾಪ ಹಂಗವ್ರ.
ಈ ಇದು ಕಳಕಪ್ಪೆ.
ಈ ನನ್ನ ಮಗ ಅಲ್ಲಿ ಕನ್ನಡಕ ತಗೋಬೇಕಾದ್ರೆ ಈ ಟೋಪಿ ದೇಕ ಬಂದವನೇ. ಓಯ್, ಕೊನೆಗೂ ಚಿತ್ರದುರ್ಗಕ್ಕೆ ಬಂದು ಯಾರನ್ನ ನೋಡ್ತಾ ಇದೀವಿ ನೋಡಿ.
ಭೇಟಿ ಇದೀವಿ.
ಹಾಯ್ ಹಾಯ್ ಮಾಡು.
ಮಾಡ್ಕೊಂಡಿನಿ, ಹೊಸ ಹೊಸ ಬಂಡೆ ಹತ್ತದೆಲ್ಲ ಅಪ್ಲೋಡ್ ಮಾಡ್ತೀನಿ. ವರ್ಲ್ಡಲ್ಲಿ ಇರೋದೆಲ್ಲ ಹತ್ತುತ್ತಾ ಇದ್ದೀನಿ. ಸ್ಪಾನ್ಸರ್ ಆಗುತ್ತೆ, ಸಬ್ಸ್ಕ್ರೈಬ್ ಮಾಡಿ. ಅಡ್ವೆಂಚರ್ ಮಂಕಿ ಕ್ಲಬ್ ಅಂತ. ಸರಿ, ಬರ್ತೀನಿ. ಮನೆ ಬಿಸಿಲು ಅದೇ ಸೊಂಟ ಎಲ್ಲ ಮುರಿದು ಈಗ ರಿಕವರಿ ಆಯ್ನಾ. ಸ್ವಲ್ಪ ತುಂಬ ಜನ ಇದ್ರೆ ಒಂದ್ಸರಿ. ಸಾರಿ ಬ್ರದರ್. ಹೌದು ಸರ್.
Let's go.
Let's
ಫಾರ್ಮಾಪ me.
ಆಯುಸ್ ಇದೆ. ಕಿಂಡಿ ಕಿಂಡಿ ಒನಕೆ ಒಬ್ಬ ಒಂದು ಎಲ್ಲ ಎಲ್ಲ. ಹಾ ಬನ್ನಿ, ಹಾ ಸರ್ ಬನ್ನಿ, ಬರ್ಬೇಕು. ಹಲೋ.
ಕತ್ತಿ ಗುಡಾಣಿ ಎಲ್ಲ ಎಸ್ಬಿಟ್ಟು ಆಮೇಲೆ ಬರ್ತಿದ್ದು ಗೊತ್ತಲ್ಲ, ಹಂಗೆ ನಾವು ಸ್ಲಿಪ್ಪರು.
ಹಾ.
ಈ ಈ ಈಗ ಬರುತ್ತೆ. ಏರ ಏರ.
ಈ ಕಡೆ ಹೋಗಿ, ಈ ಕಡೆಯಿಂದ ಹೋಗಿ, ಆ ಕಡೆಯಿಂದ ಬಾ.
ಸ್ವಲ್ಪ ಈ ಕಡೆ ಬ್ಲಡ್ ಬಂದ್ರೆ ಕೇಳ್ಬೇಡ.
ಇಲ್ಲ ಅಂತ
ಈ ಕಡೆ ಮಗ ತೋರ್ಸು. ಚಪ್ಪಲಿ ಬಿಡ್ಬಿಡ್ಬೇಕು ತಾನೆ ನೀನು. ಹೊಡಿ ಹೊಡಿ.
ಮಗ ತೋರ್ಸು. ಏ ಏರಿ ಏರಿ. ಏ ಇನ್ನು
ಈ ಕಡೆ ಬರಪ್ಪ.
ಬಂದೆ.
ಏ, ಇಲ್ಲ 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 ನೋಡಲ್ಲ. ಅವನ ಮಗನೇ ಕಾಣಿಸ್.
ಆಯ್ತು, ಇಲ್ಲಿ ಊಟಕ್ಕೆ ಸ್ಟಾಪ್ ಮಾಡಿದ್ದೀವಿ, ನೋಡ್ಬೋದು.
ಬನ್ನಿ ಎಲ್ಲರೂ ಊಟ ಮಾಡೋಣ.
ಟೇಸ್ಟ್ ಮಾಡು.
ಟೇಸ್ಟ್ ಅಂತೂ ಸೂಪರ್ ಆಗೈತೆ.
ತಿನ್ನು, ಹೆಂಗಿದೆ ಹನುಮಂತ್?
ಸೂಪರ್ ಐತೆ ಟೇಸ್ಟು.
ಈ ಕಡೆ ಒಂದು
ಇದು ಪನ್ನೀರ್ ಅಂತ ಚೆನ್ನಾಗಿದೆ, ನೀವು ಟೇಸ್ಟ್ ಮಾಡ್ತೀರಾ?
ನಮ್ದು ಇಲ್ಲಿದೆ, ಟೇಸ್ಟ್ ಮಾಡ್ಬೇಕೀಗ. ಊಟ ಆಯಿತು ಸರ್, ಹೆಂಗಿತ್ತು ಊಟ?
ಮಸ್ತು, ಸೂಪರ್ ಆಗಿತ್ತು.
ಚೆನ್ನಾಗಿತ್ತು ಊಟ. ಹೋಗ್ತಾ ಇದೆ, ಹೋಗೋದಾ? Let's go to our destination.
bye. ಏನಾಯ್ತು ಮುಂದಿನ?
On the way ಮಳೆ ಬರೋ ಥರ ಆಗಿದೆ, ನೋಡ್ಬೋದು. ವೆದರ್ ಈ ಸೈಡೇ ಒಂಥರ ವೆದರ್, ಈ ಸೈಡೇ ಒಂಥರ ವೆದರ್ ಇದೆ. ಮಳೆ ಬಂದರೆ ಮಾತ್ರ ಸರಿಯಾಗಿ ಬರುತ್ತೆ ಅನಿಸುತ್ತೆ.
ವೆದರ್ ಒಳ್ಳೆ ಸೂಪರ್ ಆಗಿದೆ.
ಹೋಗ್ತಾ ಹೋಗ್ತಾ ಮಳೆ ಮಾತ್ರ ಬಂದೇ ಬಿಡ್ತು. ರೋಡಂತೂ ಒಂಚೂರು ಕಾಣ್ತಿಲ್ಲ. ಗಾಯ್ಸ್, ಅವಿಷ್ಟ ಜೋಶ್ ಹೆಂಗಿರು ಜೋಶೇ ಬಿಡ್ರಪ್ಪ. ಈ ಗಾಡಿ ಓಡಿಸೋರು ಗೊತ್ತಾಯ್ತದೆ ಈ ಮಳೆ ತಾವದಲ್ಲಿ. ನೋಡ, ಇಲ್ಲಿ ಮಳೆನೇ ಇಲ್ಲ
ಮಳೆನೇ ಇಲ್ಲ ಇಲ್ಲಿ. ಅಲ್ಲಿ ಮತ್ತೆ ಮಳೆ ಬರುತ್ತೆ.
ನೋಡಿ, ಇಲ್ಲಿ ಮಳೆ ಇಲ್ಲ. ಹಾ, ಇಲ್ಲಿಂದ ಮಳೆ ಸ್ವಲ್ಪ ಲೈಟಾಗಿ. ವೆದರ್ ಮಾತ್ರ ಚೆನ್ನಾಗಿದೆ. Hangal twenty six, Pune two forty two, Gadag seventy four ಇದೆ. ನಿಧಾನಕ್ಕೆ ಹೋಗ್ಬೇಕು. ಮಳೆ
ಬಿಸಿಲಲ್ಲಿ ಮಳೆ.
ಬಿಸಿಲಲ್ಲಿ ಮಳೆ ಇದೆ. ಸ್ಟಾಪ್ ಆಯ್ತು, ಸ್ವಲ್ಪ ಲೈಟಾಗಿ ಬರ್ತಿದೆ. ಒಳ್ಳೆ ಸನ್ಸೆಟ್ಟು. ಯಾವುದೋ ಫಾರೆಸ್ಟ್ ರೋಡು ಡ್ರೈವಿಂಗ್ ಮಾಡ್ತಾವನೆ. ಅವಾಗ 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 ಅವಾಗಲ್ಲೆಲ್ಲ ಆಫ್ ರೋಡ್, ಆಫ್ ರೋಡ್. ಇಷ್ಟೇ ಜೀವನ ಅಲ್ವಾ?
ಎಸ್, ಇಷ್ಟೇ ಜೀವನ.
ಹುಡುಗರು ಮಾವನ್ಕೆ ದೀಪನ ಅಂತ ಬಂದವ್ರೆ, ನೋಡೋಣ ಎಷ್ಟು ದೇಪ್ತಾರೆ ಅಂತ. ಕಿತ್ತು ಇವತ್ತು ನೋಡೋಣ ಎಷ್ಟು ಕೀಳ್ತೀರಾ ಅಂತ. ಅಲ್ಲಿ ಫೈನಲಿ ಒಂದು ಹಣ್ಣು ಸಿಕ್ಕಿದೆ.
ಫೈನಲಿ ಒಂದ್ ಏಪಾಯ್ತು ಅಣ್ಣ.
ದೇಪಿಲ್ಲ, ಇಲ್ಲೇ ಅದೇ ಕೆಳಗಡೆ ಬಿದ್ದಿತ್ತು. ತಗೊಳಪ್ಪ, ಯಾಕಪ್ಪ ದೇಪ್ತೀಯ, ಯಾಕೆ ದೇಪ್ತೀಯ, ನಾವೇ ತಿನ್ನೋಣ ಅಂತ ಮರನೇ ಕೊಟ್ ಮರನೇ ಕೊಟ್ಟದೆ ಒಂದು.
ಏಪ್ ತಿನ್ನೋದ್ರಲ್ಲಿ ಒಂಥರ ಮಜಾ ಇದೆ.
ದೇಪ್ಬೇಡಿ, ಬಿದ್ದಿರೋ ತಿನ್ನಿ ಅಂತ. ಇನ್ನೊಂದು ದೇ ನೋಡೋಗಲ್ಲ, ಎಲ್ಲರೂ ಬಿದ್ದಿರ್ತದ ಏನೋ. ದೇಪ ಹಂಗಿರ್ ದೇಪು.
ಸನ್ಸೆಟ್ ಆಫ್ ರೋಡ್ ಹೋಗ್ತಾ ಇದೆ. ಯಾವುದೋ ಒಂದು ಸುಂದರವಾದ ಕಾಡು ಸಿಕ್ಕಿದೆ. ನಮ್ಮ ಸರ್ ಹೋಗ್ಬಿಟ್ಬಿಡೋಣ ಅವ್ರೆ, ಕಾಣಿಸ್ತಾನೆ ಇಲ್ಲ ಅವರು. ವ್ಯೂ ಮಾತ್ರ ಅದ್ಭುತ.
ಕಾಡು ಇದೆ.
ಫೈನಲಿ ಡೆಸ್ಟಿನೇಷನ್ ದಾಂಡೇಲಿ ಬಂದು ಹನ್ನೊಂದು ಕಿಲೋಮೀಟರ್ ಇದೆ.
ಇವಾಗ ನೋಡಿದ್ರೆ ಘಟ ಘಟ ಇದೆ, ಕಾಡು ಕಾಡು.
ಫಾರೆಸ್ಟು ಒಂದು ಹತ್ತು ಕಿಲೋಮೀಟ್ರ್ ರೀಚ್ ಆಗ್ತೀವಿ ರೆಸಾರ್ಟ್ಗೆ. ಫೈನಲಿ ರೀಚ್ ದಾಂಡೇಲಿ ರೆಸಾರ್ಟ್ಗೆ ಸರ್ಚಿಂಗ್. ಫೈನಲಿ ಯಾರು ಬುಕ್ ಮಾಡಿದ್ದು ರೆಸಾರ್ಟ್ ಹತ್ರ ಹೋಗ್ತಾ ಇದ್ದೀವಿ. ಹೋದ್ಮೇಲೆ ಕಂಟಿನ್ಯೂ. ಫೈನಲಿ ರೀಚ್ ರೆಸಾರ್ಟ್ ಅನ್ಮಿ.
ಹಾಯ್ ಫ್ರೆಂಡ್ಸ್, ಅಂತೂ ಇಂತೂ ದಾಂಡೇಲಿ ಬಂದು ತಲುಪ್ತೀವಿ.
ರೆಸಾರ್ಟ್ ಕಣ, ನಾವು ಬುಕ್ಕಿಂಗ್ ಮಾಡಿ ರೆಸಾರ್ಟು.
ಬುಕ್ಕಿ ಮಾಡೋ ರೆಸಾರ್ಟ್ ಬಂದ್ವಿ. ಈಗ ನೆಕ್ಸ್ಟು ನೆಕ್ಸ್ಟ್ ಈಗ ಫೈರ್ ಕ್ಯಾಂಪ್ ರೆಡಿ ಆಗಿದೆ.
ಓಕೆ ಫ್ರೆಂಡ್ಸ್, ಆಮೇಲೆ ಊಟ ಟೈಮ್ಗೆ
ಅಲ್ಲಿ ನೋಡಿ ಫೈರ್ ಕ್ಯಾಂಪು. ಎಣ್ಣೆ ಎಣ್ಣೆ ತಗೊಂಡು ಫೈರ್ ಕ್ಯಾಂಪ್ ಕಡೆ ಹೋಗೋಣ ಬನ್ನಿ.
<laughs> ನಿಮ್ ನಿಮ್ದು ಡ್ಯಾಶ್ ಅಂಡ್ ಡ್ಯಾಶ್ ಅದು, ಅದನ್ನ ಮೆನ್ಷನ್ ಮಾಡಬೇಡಿ.
ಹಾ, ನಿಮ್ದು ಪರ್ಸನಲ್
<laughs> ಇದು ಫಸ್ಟ್ನೇ ವಿಡಿಯೋ, ಫಸ್ಟ್ನೇ ವಿಡಿಯೋಗೆ ಆಮೇಲೆ ಇದು ಬಂದ್ಬಿಡೋದು ನಮಗೆ. ಓಕೆ ಫ್ರೆಂಡ್ಸ್, ಊಟ ಟೈಮ್ ಸಿಗೋಣ. ಶೇಕ್
ನಿಮ್ಗೆ ಯಾಕೆ?
ಫೈರ್ ಕ್ಯಾಂಪ್ ವಿತ್ ನನ್ನ ಬ್ರ್ಯಾಂಡ್ ಮಾನ್ಸ್ಟರ್, ಅವ್ರ ಬ್ರ್ಯಾಂಡು ಬೇಡ ಬೇಡ, ಅದೆಲ್ಲ ಇದಾಗುತ್ತೆ.
ಸೆವೆನಪ್ಪ.
ಕಾಪಿ ರೈಟ್ ಬಂದರೆ ಆಮೇಲೆ ಹಿಂಸೆ ನಮಗೆ. ಅದು ಫುಲ್ ಬಾಟ್ಲು ಫುಲ್ ಬಾಟ್ಲು.
ಇದು ನಮ್ ಬ್ರ್ಯಾಂಡು.
ಇಲ್ಲೊಂದು ಬಾಯ್ಸು ಅಲ್ಲೊಂದು ಬಾಯ್ಸು, ಅವರು ಮಾಮೂಲಿ ಪಾರ್ಟಿ ಹೌಸ್. ಆಯ್ ಮಾಡಿ ಸರ್, ಆಯ್ ಮಾಡಿ ಬ್ರೋಸ್.
ಹೈ ಮಾಡಿ.
ಎಲ್ಲ ಸೆವೆನ್ ಅಪ್ ಹೊಡಿತಾವ್ರೆ, ಒಬ್ಬ ಸ್ಪ್ರೈಟು ಸೆವೆನ್ ಅಪ್.
ರೆಸಾರ್ಟ್ ಊಟ ಹೀಗಿದೆ: ಚಪಾತಿ, ರೈಸ್, ಸಾಂಬಾರ್, ಚಿಕನ್.
ಚಿಕನ್.
ಆ ಕಡೆ ಬಾಯ್ಸು, ಈ ಕಡೆ ನಮ್ಮ ಸರು ಬಾ ಸರು. ನಾಳೆ ಫುಲ್ ಡೇ ಪೂರ್ತಿ ಅಡ್ವೆಂಚರ್ ಇದೆ. ಈ ವಿಡಿಯೋ ಇವಾಗೆ ಮುಗ್ಸೋಣ. ಊಟ ಎಲ್ಲ ಆಯಿತು ಗೈಸ್, ಇನ್ನೇನಿಲ್ಲ, ರೂಮಲ್ಲಿ ಹೋಗಿ ಮಲ್ಕೊಳ್ಳೋದೆ. ನಾಳೆ ಬೆಳಗ್ಗೆಯಿಂದ ನಾಳೆ ಫುಲ್.